ಏನ್ರಿ ಅದು ಗುಸ್ಗುಸು?
ಏನಿಲ್ಲ ಸರ್. ಏನು ಸರ್ ಇದು? ನಿನ್ನೆ ತಾನೇ ಚೆನ್ನಾಗಿದ್ರಿ, ಈಗ ನೋಡಿದರೆ ಕೈಯು ತಲೆಗೆ ಬ್ಯಾಂಡೇಜ್ ಹಾಕ್ಕೊಂಡಿದ್ದೀರಾ.
ಅದು ನನ್ನ ಗಾಡಿ ಸ್ಪೀಡಾಗಿ ಬರಬೇಕಾದ್ರೆ ಒಂದು ಬೀದಿ ನಾಯಿ ಸಡನ್ನಾಗಿ ಅಡ್ಡ ಬಂದ್ಬಿಡ್ತು. ಅದನ್ನ ಬಚಾವ್ ಮಾಡೋಣ ಅಂತ ಹೋಗಿ ನಾನು ಬಿದ್ಬಿಟ್ಟೆ. ಆದ್ರೂ ಪ್ರಸಾದನೇ ಇದು.
ಹೌದಾ ಸರ್?
ಹಾಂ, ಯಾಕೆ ಅನುಮಾನನ?
ಅನುಮಾನ ಅಂತಲ್ಲ ಸರ್, ಗಾಡಿ ಸ್ಕಿಡ್ಡಾಗಿ ಬಿದ್ದರೆ ಮೈ ಕೈ ಕೆನ್ನೆ ಎಲ್ಲ ಪಪ್ಪಾಯಿ ಸಿಪ್ಪೆ ಸುಲ್ದಂಗೆ ಆಗುತ್ತೆ. ಆದರೆ ಇಲ್ಲಿ ನೋಡಿದರೆ
ಏನು ಏನು ಇಲ್ಲಿ ನೋಡಿದ್ರೆ
ಯಾರೋ ಸರಿಯಾಗಿ ಹೊಡೆದಂಗಿದೆ ಸರ್.
ಏನಂದೆ? ನನ್ನನ್ನು ಯಾರೋ ಹೊಡೆದಿದ್ದಾರೆ ಅಂದ?
ಹೊಡೆದಿದ್ದಾರಂತ ನಾನೆಲ್ಲಿ ಹೇಳಿದೆ ಸರ್, ಹೊಡೆದಂಗಿದೆ ಅಂದೆ.
ಜಾಸ್ತಿ ತರಲೆ ಮಾಡಬೇಡ, ಎರಡು ಒಂದೇ ಅರ್ಥ ಬರುತ್ತೆ. ನನ್ನನ್ನು ಹೊಡೆಯೋಷ್ಟು ಧೈರ್ಯ ಈ ಊರಲ್ಲಿ ಯಾರಿಗೋ ಇದೆ? ಕೊಲೆಗಾರರು ಕನ್ಸಲ್ಲಿ ನಾನು ಬಂದರೆ ಸಾಕು, ಮಲ್ಗಿರೋ ಜಾಗದಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ಅಲ್ಲೇ ಸತ್ತೋಗ್ತಾರೆ. ಹೀಗಿರುವಾಗ ನನ್ನನ್ನು ಮುಟ್ಟಿ ಹೊಡೆಯೋ ಧೈರ್ಯ ಯಾರೋ ಮಾಡ್ತಾರೆ?
ಸಾರಿ ಸರ್, ಏನೋ ಬಾಯಿ ತಪ್ಪು ಹೇಳಿಬಿಟ್ಟೆ, ನನ್ನನ್ನು ಕ್ಷಮಿಸ್ಬಿಡಿ ಸರ್.
ಕ್ಷಮಿಸ್ತೀನಿ, ಖಂಡಿತ ಕ್ಷಮಿಸ್ತೀನಿ. ಆದರೆ ನಾನು ನಿನ್ನ ಕ್ಷಮಿಸೋಕೆ ಮುಂಚೆ ಆ ಸಾಮ್ರಾಟ್ ಫ್ರೆಂಡ್ ಒಬ್ಬ ಇದ್ದಾನಲ್ಲ, ಅವನ ಹೆಸರು ಅರ್ಜುನ್, ಅವನು ಎತ್ತಾಕೊಂಡು ಬಾ, ಆಮೇಲೆ ನಿನ್ನ ಕ್ಷಮಿಸ್ತೀನಿ.
ಈಗ ಅವನ್ಯಾಕೆ ಸರ್?
ಯಾಕೆ ಹೇಳ್ದೆ ನೀನು ಅವನ್ನ ಕರ್ಕೊಬರಲ್ವಾ?
ಹಂಗಲ್ಲ ಸರ್, ಮಾತಿಗೆ ಕೇಳಿದೆ.
ಕೇಳಬಾರ್ದು, ನೀನು ಕೇಳಬಾರ್ದು. ನಾನು ನಿನ್ನ ಬಾಸು, ನೀನು ನನ್ನ ಕೈ ಕೆಳಗಡೆ ಕೆಲಸ ಮಾಡೋ ಜುಜ್ಬಿ PC. ನಾವಿಬ್ರು ಹಾಕೋದು ಕಾಕಿನೇ ಆದರೂ ಮಾಡೋ ಕೆಲಸದಲ್ಲಿ ವ್ಯತ್ಯಾಸ ಇದೆ. ನಾನು ಆರ್ಡರ್ ಮಾಡೋ ಜಾಗದಲ್ಲಿದ್ದೀನಿ, ನೀನು ಕೇಳೋ ಜಾಗದಲ್ಲಿದೆಯಾ? ಹೋಗಿ ಆ ಅರ್ಜುನನ ಎತ್ತಾಕೊಂಬಾ.
ಸರಿ ಸರ್. ಏಯ್ ಬನ್ರ.
ನನ್ನ ಮೇಲೆ ಕೈ ಮಾಡ್ತೀಯಲ್ವ ಸಾಮ್ರಾಟ್, ನಿನಗಿದೆ ಮಾರಿ ಹಬ್ಬ.
ಅಕ್ಕ, ಏನಾಗ್ತಿದೆ ಈ ಮನೇಲಿ? ಭಾವ ಯಾಕೆ ನಿನ್ ಜೊತೆ ಮಾತಾಡಕ್ ಇಷ್ಟಪಡ್ತಿಲ್ಲ? ನೀನನ್ನ ಅಷ್ಟೊಂದು ಇಷ್ಟಪಡೋ ಭಾವ ಯಾಕೆ ಹಿಂಗಾಡ್ತಿದ್ದಾರೆ?
ತುಳಸಿ, ಅದು
ನಿಮ್ಮ ಅತ್ತೆ ಕಾರಣಕ್ಕ? ಮಾತಾಡಕ್ಕ, ನಿಮ್ಮ ಅತ್ತೆ ಕಾರಣಕ್ಕ? ತಪ್ಪನ್ನ ತಿದ್ದೋ ಟೀಚರ್ ಅಕ್ಕ ನೀನು. ಆದ್ರೂ ದಿನ ಪೂರ್ತಿ ತಪ್ಪೇ ಮಾಡ್ತಾ ಓಡಾಡ್ತಿರೋ ನಿಮ್ಮ ಅತ್ತೆನ ಯಾಕಕ್ಕ ನಿನಗ್ ತಿದ್ದಕ್ಕಾಗ್ತಿಲ್ಲ? ಭಾವನ್ಗೆ ಯಾಕೆ ಇರೋ ಸತ್ಯನ ಹೇಳಿ ಅರ್ಥ ಮಾಡ್ಸಕ್ ಆಗ್ತಿಲ್ಲ ನಿನ್ಗೆ?
ತುಳಸಿ, ಎಲ್ಲದಕ್ಕೂ ಒಂದು ಟೈಮ್ ಅಂತ ಬರ್ಬೇಕಲ್ವಾ?
ಆ ಸಮಯ ಬರೋದಾದ್ರೂ ಯಾವಾಗಕ್ಕ? ನೀನ್ ಟೈಮ್ ತಗೊಂಡಷ್ಟು ನಿಮ್ಮತ್ತೆ ಚಿಗುರುತಾನೆ ಹೋಗ್ತಾರೆ. ಹೇಗ್ ನಿನ್ನ ಹೊರಗಡೆ ಕಳ್ಸೋದು, ಏನ್ ಮಾಡಿದ್ರೆ ಭಾವ ಇನ್ನೊಂದ್ ಮದ್ವೆ ಆಗ್ತಾರೆ ಅಂತ ಪ್ಲಾನ್ ಮಾಡ್ತಾನೆ ಇರ್ತಾರೆ.
ತುಳಸಿ, ಹಾಗೆಲ್ಲ ಏನೂ ಆಗಲ್ಲ ಕಣೆ.
ದಡ್ಡಿ ತರ ಮಾತಾಡ್ಬೇಡ ಅಕ್ಕ ನೀನು. ಈಗಾಗ್ಲೇ ನನ್ನನ್ನೇ ಭಾವಂಗ್ ಕೊಟ್ಟು ಮದ್ವೆ ಮಾಡಕ್ ನೋಡಿರ್ಲಿಲ್ವಾ ಅವರು? ನೋಡು, ಮೊದ್ಲು ಈ ವಿಷಯನಾದ್ರೂ ಭಾವನ ಹತ್ರ ಹೇಳು, ಇಲ್ಲಾಂದ್ರೆ ನನ್ಗಾದ್ರೂ ಪರ್ಮಿಷನ್ ಕೊಡು, ನಾನೇ ಭಾವನ ಹತ್ರ ಇರೋ ಸತ್ಯನೆಲ್ಲ ಹೇಳ್ಬಿಡ್ತೀನಿ.
ಬೇಡ ತುಳಸಿ, ತಿದ್ದೋದು ನನ್ನ ಕೆಲಸ, ನಾನೇ ಅವ್ರನ್ನ ತಿದ್ದುತ್ತೀನಿ.
ಅದು ನನ್ ಕೆಲ್ಸ ಅಂತ ನೀ ತಾಳ್ಮೆಯಿಂದ ಇದ್ದಷ್ಟು ತಪ್ಪಾಗುತ್ತೆ ಅಕ್ಕ.
ತುಳಸಿ, ಹಾಗಂತ ನಾನು ನೇರವಾಗಿ ಯುದ್ಧ ಪ್ರಾರಂಭ ಮಾಡಿದ್ರೆ ಸೋಲ್ ನಂದಾಗತ್ತೆ. ನನಗೆ ಸೋಲೋದಕ್ಕೆ ಮನ್ಸಿಲ್ಲ, ನಾನು ಗೆಲ್ಬೇಕು. ಗೆಲ್ಬೇಕು ಅಂತಂದ್ರೆ ತಾಳ್ಮೆ ಇರಲೇಬೇಕು. ನಿಮ್ಮ ಬಾವಂಗೆ ಅವ್ರ ಅಮ್ಮನ ಮುಖವಾಡನ ಕಳ್ಸಿ ತೋರಿಸ್ತೀನಿ. ಈ ವಿಷಯದಲ್ಲಿ ನಾನು ಈಗಾಗಲೇ ತುಂಬ ದೂರ ಬಂದಿದ್ದೀನಿ. ನನಗೆ ಇನ್ನು ಒಂದು ಸ್ವಲ್ಪ ಟೈಮ್ ಬೇಕು, ನಾನೆಲ್ಲ ಸರಿ ಮಾಡ್ತೀನಿ.
ಸರ್ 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 ಹೊಡಿಬೇಡಿ sir, sir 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 ಹೊಡಿಬೇಡಿ sir, ನಾನೇನು ಮಾಡೀನಿ ಸರ್, ಸರ್ ಸರ್ ಹೊಡಿಬೇಡಿ ಸರ್, ಸರ್ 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 ಹೊಡಿಬೇಡಿ ಸರ್, ನಾನೇನು ಮಾಡಿದೀನಿ ಸರ್, ಯಾವ ತಪ್ಪು ಮಾಡಿನ ಅಂತ ಇಲ್ಲಿ ಕರ್ಕೊಂಬಂದಿದ್ದೀರಿ ಸರ್?
Sir sir ಅಪ್ಪ ಸರ್ ಸರ್
ಎಲ್ಲ ಇಲ್ಲೇ ಹೇಳ್ಬೇಕಾ, ಇಲ್ಲ ಸೆಲ್ಲೊಳಗೆ ಹಾಕ್ಬಿಟ್ಟು ಹೇಳ್ಬೇಕಾ?
ಸರ್, ನಿಮ್ಮ ಮಾತು ನಡವಳಿಕೆ ಎಲ್ಲ ನೋಡ್ತಾ ಇದ್ರೆ ನೀವೇನೋ ಪ್ಲಾನ್ ಮಾಡ್ಕೊಂಡು ನನ್ನ ಇಲ್ಲಿ ಕರ್ಕೊಂಬಂದಿರೋ ಆಗಿದೆ. ದಯವಿಟ್ಟು ನಾನು ಬಿಟ್ಬಿಡಿ ಸರ್.
ಬಿಟ್ಬಿಡ್ತೀನಿ ಬಿಟ್ಬಿಡ್ತೀನಿ. ಈಗ ತಾನೇ ನೆಂಟ್ರ ಮನೆಗೆ ಬಂದಿದ್ಯಾ? ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇದ್ದು ನಾವು ಕೊಡೋ ರಾಜ್ಯಾತಿಥಿಯನ್ನ ಸ್ವೀಕಾರ ಮಾಡ್ಕೊಂಡು ಆಮೇಲೆ ಹೋಗುವಂತೆ.
ಸರ್, ನಿಮ್ಮ ಮಾತು ಕೇಳ್ತಾ ಇದ್ರೆ ಭಯ ಆಗ್ತಿದೆ ಸರ್. ಸುಮ್ಮನೆ ತಪ್ಪು ಮಾಡದೇ ಇರೋನ್ನ ಸ್ಟೇಷನ್ಗೆ ಕರ್ಸ್ಕೊಂಡಿದ್ದೀರಲ್ಲ ಸರ್. ನಿಮಗೆ ಕೈ ಮುಗಿತೀನಿ, ನನ್ನನ್ನು ಬಿಟ್ಬಿಡಿ ಸರ್.
ಅಬ್ಬಬ್ಬಬ್ಬಬ್ಬ, ಯಾರ ಹತ್ರ ಆಕ್ಟಿಂಗ್ ಮಾಡೋದ್ ಕಲ್ತಿಯೋ?
Sir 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 sir
ಆ ನಿನ್ ಬಾಸು ರೌಡಿ ಸಾಮ್ರಾಟ್ ಹತ್ರನಾ?
ಸರ್, ನಮ್ಮ ಮಧ್ಯ ಬಾಸ್ನ ಯಾಕೆ ಕಳ್ಕೊಂಬರ್ತೀರಾ ಸರ್?
ಇನ್ನೂ ಎಳ್ಕೊಂಡ್ ಬಂದಿಲ್ಲ ಕಂದ. ಫಸ್ಟು ನಿನಗೆ ಬಿಸಿ ಮುಟ್ಸಿ ಆಮೇಲೆ ಅವನ್ನ ಎಳ್ಕೊಬಂದು ಅವನಿಗೂ ಬಿಸಿ ಮುಟ್ಟಿಸ್ತೀನಿ.
ಸುಮ್ಮನೆ ಹಗಲು ಕನ್ಸು ಕಾಣಬೇಡಿ ಸರ್. ಹೊಡೆದ್ರೆ ಹೊಡೆಸ್ಕೊಳಕ್ಕೆ, ಬೈದ್ರೆ ಬೈಸ್ಕೊಳಕ್ಕೆ ಬಾಸ್ ನನ್ನ ಥರ ಅಲ್ಲ.
ಇನ್ಯಾವ ಥರ? ಅವನೇನು ಸೂಪರ್ ಮ್ಯಾನಾ ಇಲ್ಲ ಸ್ಪೈಡರ್ ಮ್ಯಾನಾ?
ಅವ್ರನ್ನೇ ಮೀರ್ಸಿರೋ ಕನ್ನಡದವನ್ ಸರ್ ನಮ್ಮ ಬಾಸು. ನೀವೇನಾದ್ರು ಎಗರಾಡಿದ್ರೆ ನಿಮ್ ಎಲ್ಲರೂ ಎಡೆ ಮುಡಿ ಕಟ್ಟಿಬಿಡ್ತಾನೆ.
ಏನಂದೆ? ನನಗೆ ಹೆಡೆ ಮುರಿ ಕಟ್ತಾನ? ನನ್ನ ಮುಂದೆನೆ ನನ್ನ ದುಶ್ಮನಿಗೆ ಬಿಲ್ಡಪ್ ಕೊಡ್ತ್ಯಾ?
ಸರ್ ಸರ್ ಹೊಡಿಬೇಡಿ ಸರ್. ಸರ್ ಸರ್ ನಾನೇನು ತಪ್ಪು ಮಾಡಿ ಸರ್, ಹೊಡಿಬೇಡಿ ಸರ್. Sir sir sir
ಮಾಡೋ ತಪ್ಪೆಲ್ಲ ಮಾಡಿ ಏನ್ ತಪ್ಪು ಮಾಡಿದೆ ಅಂತ ಕೇಳ್ತಿದ್ಯಾ? ನಿನ್ನ ಅಜ್ಜಿ ನನ್ ಬೆನ್ ಹಿಂದೆನೆ ಗೊತ್ತಿಲ್ದೇದಂಗೆ ಬಂದು ನನ್ನ ಮುಖಕ್ಕೆ ಟವಲ್ ಹಾಕಿ ನಾನು ಪೊಲೀಸ್ ಅಂತ ಗೊತ್ತಿದ್ರು ನನ್ನ ಮೇಲೆ ಕೈ ಮಾಡ್ತೀಯಾ?
ಸರ್, ನಾನು ನಿಮ್ಮ ಮೇಲೆ ಕೈ ಮಾಡಿಲ್ಲ ಸರ್.
ಹಾಗಾದ್ರೆ ಯಾರು ಕೈ ಮಾಡಿದ್ದು? ನಿಮ್ ಬಾಸು ಸಾಮ್ರಾಟ?
ಸರ್, ನನ್ಗೆ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ ಅಂದ್ರೆ ಗೊತ್ತು ಮಾಡಿಸ್ತೀನಿ. ರೇ, ಇವನ್ ಎಳ್ಕೊಂಡೋಗಿ ಲಾಕಪ್ ಹಾಕಿ ಚೆನ್ನಾಗಿ ಬೆಂಡೆತ್ರಿ. ಇವನು ಅರೆಸ್ಟ್ ಆಗಿರೋ ವಿಷಯ ಆ ರೌಡಿ ಗೊತ್ತಾಗ್ಬೇಕು, ಹಾಗ್ ಮಾಡ್ಬೇಕು.
ಸರ್ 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 ಬಿಟ್ಬಿಡಿ ಸರ್, ಬಿಟ್ಬಿಡಿ ಸರ್.
ಏಯ್! ಯಾವುದೇ ಕಾರಣಕ್ಕೂ ಈ ನನ್ನ ಮಗನ್ ಬಿಡಬೇಡಿ. ಲಾಕಪ್ ಡೆತ್ ಆದ್ರೂ ಪರವಾಗಿಲ್ಲ, ನಾನ್ ನೋಡ್ಕೊಂತೀನಿ.
ಸರ್
ಏಯ್, ಕಿರ್ಚಬೇಡ, ಕಿರ್ಚಿದ್ರೆ ನಾಲ್ಗೆ ನಾಲ್ಗೆ ಕಿತ್ತಾಕ್ಬಿಡ್ತೀನಿ.
sir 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 ಹೊಡಿಬೇಡಿ sir. Sir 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 ಹೊಡಿಬೇಡಿ sir. Sir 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 ಹೊಡಿಬೇಡಿ ಸರ್. ಸರ್ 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 ಕೈ ಮುಗಿತೀನಿ ಸರ್, ಹೊಡಿಬೇಡಿ sir. Sir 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 sir.
ಸಾಮ್ರಾಟ್, ಸಾಮ್ರಾಟ್
ಅಮ್ಮ, ಅಮ್ಮ, ನೀವು ಯಾಕೆ ಕಾಫಿ ತಂದ್ರಿ ಅಮ್ಮ? ಕರೆದಿದ್ರೆ ನಾನೇ ಬರ್ತಾ ಇರ್ಲಿಲ್ವಾ? ಅಥವಾ ಆ ಕಿರಿಕೆಗೆ ಹೇಳಿದ್ರೆ ತಂದ್ಕೊಡ್ತಾ ಇರ್ಲಿಲ್ವಾ ಅಮ್ಮ?
ಅನ್ಕೊಂಡಪ್ಪ, ಅವಳ ಕೈಲೇ ಕಾಫಿ ಕಳ್ಸೋಣ ಅಂತ ಅನ್ಕೊಂಡೆ. ಆದರೆ ಈಗಾಗಲೇ ನಿನಗೆ ಅವಳ ಮೇಲೆ ಸಿಕ್ಕಾಪಟ್ಟೆ ಕೋಪ ಬಂದಿದೆ. ಎಲ್ಲಿ ಅವಳ ಹತ್ರ ಕಾಫಿ ಕಳ್ಸಿದ್ರೆ ನೀನು ಕುಡಿಯೋಲ್ವೋ ಅಂತ ನಾನೇ ತಂದೆ ಕಂದ. ತಗೋ.
Thank you.
Samrat,
ಹೇಳಿಮ್ಮ.
ಈ ಅಮ್ಮ ಅಂದರೆ ನಿನ್ಗೆ ಯಾಕೆ ಕಂದ ಅಷ್ಟೊಂದಿಷ್ಟ?
ಯಾಕೆ ಅಂತ ಕೇಳ್ತೀರಲ್ಲಮ್ಮ, ನೀವು ನನ್ನನ್ನು 9 ತಿಂಗಳು ಹೊತ್ತಿರೋಳು, ಹೆತ್ತಿರೋಳು. ದಿನದ 24 ಗಂಟೆನೂ ಬರೀ ನಮ್ಮ ಬಗ್ಗೆನೇ ಯೋಚನೆ ಮಾಡೋಳು. ಹೀಗಿರುವಾಗ ನಿಮ್ಮನ್ನು ಇಷ್ಟಪಡೋದಕ್ಕೆ ಕಾರಣ ಬೇಕಮ್ಮ?
ನನ್ನ ಬಂಗಾರ ನೀನು. ಸಾಮ್ರಾಟ್, ನಾನು ಹೀಗೆ ಕೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ. ನೀನು ಹೆಂಡತಿ ಊರ್ಮಿಳ ನನ್ನ ಮೇಲೆ ಕೈ ಮಾಡಕ್ಕೆ ಹೊರಟಿದ್ಲು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವಳನ್ನ ಮನೆಯಿಂದನೇ ಹೊರಗಾಕಕ್ಕೆ ಹೊರಟಿದ್ಯಲ್ಲಪ್ಪ.
ಮತ್ತೆ ನಿನ್ನ ಮೇಲೆ ಕೈ ಮಾಡೋಕೆ ಹೊರಟವಳನ್ನ ಸುಮ್ಮನೆ ಬಿಡೋಕ್ಕಾಗತ್ತಮ್ಮ? ನನಗೆ ಮೊದಲನೇ ಆಯ್ಕೆನೂ ನೀವೇ, ಕೊನೆ ಆಯ್ಕೆನೂ ನೀವೇ. ನಮ್ಮಮ್ಮನ ಮುಂದೆ ನನಗೆ ಯಾವುದು ಯಾರೂ ಇಂಪಾರ್ಟೆಂಟ್ ಅಲ್ಲಮ್ಮ.
ನಿನ್ನಂಥ ಮಗನ ಪಡೆಯೋಕ್ಕೆ ನಾನು ತುಂಬ ತುಂಬ ಪುಣ್ಯ ಮಾಡಿದ್ದೆ ಕಣೋ. ನೋಡ್ಕಂದ, ಇನ್ನು ಮುಂದೆ ಏನೇ ಆಗಲಿ, ಎಂಥ ಪರಿಸ್ಥಿತಿನಲ್ಲೂ ಹೆಂಡ್ತಿನ ಮನೆಯಿಂದ ಹೊರಗಡೆ ಕಳಿಸೋ ಪ್ರಯತ್ನ ಮಾಡಬೇಡ. ಬೇಕಾದರೆ ಅವಳನ್ನ ನಿನ್ನ ಅಂಕೆಲಿ ಇಟ್ಕೋ, ಹೆದ್ರಿಸು ಬೆದ್ರಿಸು, ನೀನು ಹೇಳ್ದಾಗ ಕೇಳೋ ಹಾಗೆ ಮಾಡು. ಆದರೆ ಮನೆ ಮಗಳಾಗಿರೋ ಊರ್ಮಿಳನ ಮನೆಯಿಂದ ಹೊರಗಡೆ ಕಳ್ಸೋಕೆ ಮಾತ್ರ ನೋಡಬೇಡ. ನನ್ನ ಮನಸ್ಸಿಗೆ ತುಂಬ ನೋವಾಗುತ್ತೆ.
ನೋಡಿದ್ಯಮ್ಮ, ಅವಳು ಎಂಥ ತಪ್ಪು ಮಾಡಿದ್ರು ನೀನು ಅವಳನ್ನ ಮಗಳ ಥರ ನೋಡ್ಕೋತಾ ಇದೀಯ. ಆದರೆ ಅವಳು ನಿನ್ನ ಮೇಲೆ ಕೈ ಮಾಡಕ್ಕೆ ಹೊರಟಿದ್ಲು. ಇರಲಿ ಬಿಡು, ನಾನು ನಿನಗೋಸ್ಕರ ಅವಳನ್ನ ಸಹಿಸ್ಕೋತೀನಿ. ಒಂದು ನಿಮಿಷಮ್ಮ. ಹಲೋ, ಏನೋ ಹೇಳ್ತಾ ಇದೀಯಾ? ಸರಿ ಸರಿ, ನಾನೀಗಲೇ ಹೊರಟು ಬರ್ತೀನಿ.
ಯಾಕಪ್ಪ ಇಷ್ಟೊಂದು ಟೆನ್ಷನ್ ಆದೆ? ಏನಾಯ್ತು? ಯಾರು ಫೋನ್ ಮಾಡಿದ್ದು?
ಆ ಕಾಕಿ ನನ್ನ ಫ್ರೆಂಡನ್ನ ಅರೆಸ್ಟ್ ಮಾಡಿ ಟಾರ್ಚರ್ ಮಾಡ್ತಾ ಇದ್ದಾನಂತೆ. ಅದಕ್ಕೆ ನಾ ಸ್ಟೇಷನ್ಗೆ ಹೋಗಿ ಅದೇನು ಅಂತ ನೋಡ್ಕೊಂಡ್ಬರ್ತೀನಿ.
ಒಂದು ನಿಮಿಷ ಕಂದ, ನೋಡು, ಆ ಇನ್ಸ್ಪೆಕ್ಟರು ನಿನ್ನ ಫ್ರೆಂಡ್ನ ಅರೆಸ್ಟ್ ಮಾಡಿದಾನೆ ಅಂದರೆ ಅವನ ಟಾರ್ಗೆಟು ನೀನೇ ಆಗಿರ್ತೀಯ. ಯಾವುದೇ ಕಾರಣಕ್ಕೂ ನಿನ್ನ ಸಂಯಮನ ಕಳ್ಕೋಬೇಡ, ಹುಷಾರು.
ಸರಿಮಾ.
ಮತ್ತೆ ಯಾಕ SP ನನ್ನ ಮಗನ ಹಿಂದೆ ಬಿದ್ದಿದ್ದಾನೆ?
Bus bus bus.
ಕಾಕಿ! ನಮ್ಮ ಹುಡುಗನ್ ಯಾಕೆ ಅರೆಸ್ಟ್ ಮಾಡಿ ಕರ್ಕೊಂಬಂದಿದ್ಯಾ?
ತಲೆ ಕೆಟ್ಟು 45 ಅವರ್ಸಿಂದ ತುಂಬ ತಲೆ ಕೆಡ್ತಿತ್ತು, ಅದಕ್ಕೆ ಅರೆಸ್ಟ್ ಮಾಡಿದೆ.
ಒಬ್ಬ ನಿರಪರಾಧಿನ ಅರೆಸ್ಟ್ ಮಾಡಿ ತುಂಬಾ ದೊಡ್ಡ ತಪ್ಪು ಮಾಡ್ತಾ ಇದ್ದೀರಾ ನೀವು.
ಏನಂದೆ? ಅವನು ನಿರಪರಾಧಿನ? ಹಾಗಾದ್ರೆ ನೀನು?
ಕಾಕಿ!
ಇಳ್ಸೋ ಕೈನ, ಇಳ್ಸೋ. ನನ್ನ ಸ್ಟೇಷನ್ಗೆ ಬಂದು ನನ್ನನ್ನೇ ಕಾಕಿ ಅಂತ್ಯ? ಎಷ್ಟೋ ಧೈರ್ಯ ನಿನಗೆ.
ಊರಿಗೆಲ್ಲ ಹಂಚಿದ್ರು ಮುಗಿದೇ ಇರೋಷ್ಟು ಕರ್ಮ ಮಾಡಿದೆ ನೀನು. ಅದು ಅಲ್ಲದೆ ಮೈ ಮೇಲೆ ಕಾಕಿ ಹಾಕಿದ ತಕ್ಷಣ ನೀನೇನು ದೊಡ್ಡ ಮನುಷ್ಯ ಆಗಲ್ಲ. ದೊಡ್ಡ ಮನುಷ್ಯ ಅನ್ಸ್ಕೋಬೇಕಾದ್ರೆ ದೊಡ್ಡ ಗುಣ ಇರಬೇಕು. ನೋಡು ಕಾಕಿ, ನೀನು ಸುಖ ಸುಮ್ಮನೆ ನಮ್ಮ ಹುಡುಗನ ಅರೆಸ್ಟ್ ಮಾಡಿ ಹಿಂಸೆ ಮಾಡ್ತಾ ಇದೀಯ. ಮರ್ಯಾದೆಯಿಂದ ಅವನನ್ನ ಬಿಟ್ಬಿಟ್ರೆ ಸರಿ,
ಇಲ್ಲಾಂದ್ರೆ ಏನ್ ಮಾಡ್ತೀಯಾ?
ಹೇಳಲ್ಲ, ಮಾಡಿ ತೋರಿಸ್ತೇನೆ. ನೋಡು, ನಿನಗೆ ನಾನು ರೌಡಿ ಅಂತ ಮಾತ್ರ ಗೊತ್ತು, ಆದರೆ ನನ್ನೊಳಗಿರೋ ರಾಕ್ಷಸನ ಬಗ್ಗೆ ನಿನಗೆ ಗೊತ್ತಿಲ್ಲ. ಅವನ ಪರಿಚಯನೂ ನಿನಗಿಲ್ಲ. ನೀನೇನಾದರೂ ಹೀಗೆ ಎಗರಾಡ್ತಾ ಇದ್ರೆ
ಏನು ಮಾಡಕ್ಕಾಗಲ್ಲ. ರೇ ಪೀಸೆ, ಎಳ್ಕೊಂಬನ್ರಿ ಅವನು. ಏನು ಮಾಡಕ್ಕಾಗಲ್ಲ.
ಬಸ್ಸು ಕಾಪಾಡಿ ಬಸ್ಸು. ಸರ್ ಹೊಡಿಬೇಡಿ ಸರ್, ಸರ್.
ಕಾಕಿ!
ಇವನ್ ನನ್ನ ಹೊಡಿಬೇಕಾದ್ರೆ ನಿಂತರ ಯಾರು ಬಂದು ತಡಿಲಿಲ್ಲ, ನೀನ್ ಯಾಕೋ ಬಂದು ತಡಿತಾ ಇದ್ಯಾ?
ಅವನು ನಿನ್ನನ್ನು ಹೊಡೆದಿದ್ದಾನೆ ಅಂತ ತಾನೆ ನಿನಗೆ ಅವನ ಮೇಲೆ ಕೋಪ. ಸರಿಯಾಗಿ ಕಿವಿ ಕೊಟ್ಟು ಕೇಳಿಸ್ಕೊ, ನಿನ್ನನ್ನ ಹೊಡೆದಿದ್ದು ಅವನಲ್ಲ, ನಾನು.
ಮಾವ, ಅಪ್ಪ.
ಏನಮ್ಮ?
ಅಮ್ಮ ಎಲ್ಲಿ ಕಾಣಿಸ್ತಾ ಇಲ್ಲ?
ಅವಳಿಗೆ ಮನೇಲಿ ಸಮಸ್ಯೆ ತಾಂಡವಾಡ್ತಿದ್ಯಂತೆ, ಅದಕ್ಕೆ ಪಂಡಿತರ ಹತ್ರ ಹೋಗಿ ಮಾತಾಡ್ಕೊಂಬರ್ತೀನಿ ಅಂತ ಹೋಗಿದ್ದಾಳೆ.
ಅಲ್ಲಪ್ಪ, ಪಂಡಿತ ಹತ್ರ ಯಾವತ್ತೇ ಮಾತಾಡಬೇಕು ಅಂದ್ರೆ ಅವ್ರನ್ನ ಮನೆಗೆ ಕರ್ಸ್ಕೊಳ್ತಿದ್ರಲ್ವಾ? ಈಗೇನು ಇದ್ಕಿದ್ದಾಗ ಯಾವ್ರಿರೋ ಜಾಗಕ್ಕೆ ಹೋಗಿದಾರಲ್ಲ?
ಅದಕ್ಕೆ ಕಾರಣ ಇದೆ ಕಣೋ. ಇಷ್ಟು ದಿನ ಪಂಡಿತರು ಇಲ್ಲೇ ಇರ್ತಿದ್ರು, ಕರೆದ ತಕ್ಷಣ ಮನೆಗೆ ಬರ್ತಿದ್ರು. ಆದರೆ ಈಗ ಅವರು ಇಲ್ಲಿಲ್ವಲ್ಲ,
ಮತ್ತೆ ಎಲ್ಲಿದ್ದಾರಪ್ಪ?
ಅವರು ಚಿಕ್ಕಮಗಳೂರಲ್ಲಿದ್ದಾರೆ.
ಅಂದ್ರೆ ಅತ್ತೆ ಈಗ ಚಿಕ್ಕಮಂಗ್ಳೂರ್ಗೆ ಹೋಗಿದಾರ ಮಾವ?
ಹೌದಮ್ಮ.
ಅಪ್ಪ ಒಬ್ರೇ ಹೋಗಿದಾರಾ?
ಹೌದು ಮಗಳೇ, ಬಹುಶಃ ಇವತ್ತು ಅಲ್ಲೇ ಬಿದ್ದಿದ್ದು ನಾಳೆ ಬರ್ತಾಳೆ ಅನ್ಸುತ್ತೆ.
ಅಪ್ಪ, ಸಾಮ್ರಾಟು ಮನೇಲೆಲ್ಲೂ ಕಾಣಿಸ್ತಿಲ್ಲ, ಅವನು ಅಮ್ಮನ ಜೊತೆ ಹೋಗಿರ್ಬೇಕಲ್ವಾ?
ಲೇ, ಅವಳೊಬ್ಳೇ ಹೋಗಿದ್ದಾಳೆ ಅಂತ ಹೇಳಿದ್ಮೇಲೂ ಸಾಮ್ರಾಟು ಅವಳ ಜೊತೆ ಹೋಗಿದ್ದಾಳ ಅಂತ ಕೇಳ್ತಿದ್ಯಲ್ಲೋ?
ಅಲ್ಲಪ್ಪ, ಮನೇಲೆಲ್ಲೂ ಕಾಣಿಸ್ತಿಲ್ಲ, ಮತ್ತೆಲ್ಲ ಹೋಗಿರ್ತಾನೆ?
ಎಲ್ಲೋ ತರಲೆ ಗಿರ್ಲೆ ಕೆಲಸ ಮಾಡೋಕೆ ಆಚೆ ಕಡೆ ಹೋಗಿರ್ಬೇಕಷ್ಟೆ. ಹಾಂ ಮಗಳೇ.
ಹೇಳಿ ಅಪ್ಪ.
ಇಲ್ಲಿವರೆಗೂ ಒಂದು ಲೆಕ್ಕ, ಇನ್ನು ಮುಂದೆ ಬೇರೆನೇ ಲೆಕ್ಕ ನಮ್ಮ. ಮೊದಲು ನಿನ್ನ ಗಂಡನ್ನ ಹದ್ದು ಬಸ್ತಲ್ಲಿಟ್ಕೋ. ಅವನು ಮಾಡೋ ತಪ್ಪನ್ನೆಲ್ಲ ನೀನು ಕ್ಷಮಿಸ್ಬೇಡ. ಒಂದು ವೇಳೆ ಅವನು ಅವ್ರ ಅಮ್ಮನ ಬಾಲ ಇಟ್ಕೊಂಡು ಬಂದು ನಿನ್ನ ಮೇಲೆ ಕೂಗಾಡಿದ್ರು ನೀನು ಕೇಳಬೇಡ. ನಾನಿರ್ತೀನಿ ನಿನ್ನ ಜೊತೆ, ಅದೇನು ಮಾಡ್ತಾನೋ ನೋಡೇ ಬಿಡ್ತೀನಿ.
ಅಯ್ಯೋ ಅಪ್ಪ, ಒಂದ್ ವೇಳೆ ನಿಮ್ ಮಗನ್ಗೆ ಕೋಪ ಬಂದು ನನ್ನನ್ನ ಮನೆಯಿಂದ ಹೊರಗಡೆ ಹಾಕಿದ್ರೆ ನಾನೇನ್ ಮಾಡ್ಲಿ?
ನಿನ್ನ ಕಾಯಕ್ಕೆ ಅಂತ ನಾವಿದೀವಲ್ಲ ಊರ್ಮಿಳ.
ನಿನ್ನ ಕಾಯಕ್ಕೆ ಅಂತ ನಾವಿದೀವಲ್ಲ ಊರ್ಮಿಳಾ.
ಊರ್ಮಿಳ ಮನೇಲಿದ್ರೆ ನಾವು ಇರ್ತೀವಿ, ಇಲ್ಲ ಅಂತಂದ್ರೆ ನಾವು ಇರಲ್ಲ ಅಂತ ಹಠ ಮಾಡ್ತೀವಿ.
ಲೋ ಮಗನೇ, ನೀನೇನೋ ಈ ಮಾತಾಡ್ತಾ ಇರೋದು? ಎಂಥ ಬದಲಾವಣೆನೋ?
ನನ್ನ ಹೆಂಡತಿ ಇವತ್ತು ನನ್ನ ಕಣ್ಣ ತೆರೆಸಿದಳಪ್ಪ. ಈ ದಡ್ಡನ್ ತಲೆಗೆ ಸರಿಯಾಗಿ ಗುತ್ತು ಕೊಟ್ಟು ಸರಿಯಾವುದು ತಪ್ಪ್ಯಾವುದು ಅಂತ ಹೇಳ್ಕೊಟ್ಟಿದ್ದಾಳೆ.
ಪರವಾಗಿಲ್ವೇ, ನನ್ನ ಹಿರಿ ಸೊಸೆಗೆ ಎಲ್ಲಿಲ್ದೆ ಇರೋ ಧೈರ್ಯ ಬಂದ್ಬಿಟ್ಟಿದೆ.
ಊರ್ಮಿಳಾ ಅಂತ ತಂಗಿ ನನಗೆ ಸಿಕ್ಕಿರುವಾಗ ಧೈರ್ಯ ಬರ್ದೇ ಇರುತ್ತಾ ಮಾವ?
ಅಂದ್ರೆ ಈ ಬದಲಾವಣೆಗೆಲ್ಲ ನಮ್ಮ ಊರ್ಮಿಳ ಕಾರಣ ಅನ್ನಿ. <laughs>